ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಚಪಾತಿನ ಉಳಿದಿರೋ ಚಪಾತಿ ಇರುತ್ತಲ್ಲ, ನಿನ್ನೆದು ಉಳಿದಿರುತ್ತೆ, ಆ ಚಪಾತಿಲಿಂದ ಮ್ಯಾಗಿನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಚಪಾತಿ ಉಂಡು ಬೇಜಾರಾಗಿದ್ದರೆ ಈ ಥರ ನಾವು ಮಾಡಿಕೊಂಡು ಉಣ್ಬೋದು. ಸೊ ಇದನ್ನು ನಾನು ಮಾಡ್ತಾಯಿಲ್ಲ, ನನ್ನ ಮಗ ಮಾಡ್ತಿದ್ದಾನೆ. ಭಾಳನೇ ಚೆನ್ನಾಗಿ ಬಂದಿದೆ. ಅವನು ಅಡುಗೆ ಮಾಡೋದ್ರಲ್ಲಿ ಅಂತೂ ಸೂಪರಾಗಿ ಮಾಡ್ತಾನೆ, ಭಾಳ ವೆರೈಟಿಯಾಗಿ ಮಾಡ್ತಾನೆ ಅವನು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನೋಡಿ, ಚಪಾತಿ ಉಂಡು ಭಾಳ ಸಲ ಅದೇ ಚಪಾತಿ ಉಣ್ಣೋಕ್ಕೆ ಬೋರ್ ಆಗುತ್ತೆ. ತುಂಬ ಜನ ಬೇಜಾರು ಮಾಡ್ಕೊಳ್ತಾರೆ, ಬೆಳಗ್ಗೆ ಮಾಡಿ ಚಪಾತಿ ಮತ್ತೆ ಅದೇ ಉಣ್ಬೇಕಾ ಅಂತ. ಈ ಥರ ಹೊಸ ರುಚಿಯಲ್ಲಿ ನಾವು ಮಾಡ್ತಾ ಇರೋದು ನಿಮ್ಗೆ ಯಾರೂ ಮಾಡಿ ತೋರಿಸಿರೋದಿಲ್ಲ, ಅಷ್ಟೊಂದು ರುಚಿಯಲ್ಲಿ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಮಗ ಮಾಡ್ತಿದ್ದಾನೆ, ಭಾಳನೇ ಚೆನ್ನಾಗಿ ಬಂದಿದೆ. ಅವನು ಅಡುಗೆ ಮಾಡೋದ್ರಲ್ಲಂತೂ ಎತ್ತಿದ ಕೈ, ಭಾಳ ಚೆನ್ನಾಗಿ ಮಾಡ್ತಾನೆ ಅವನು, ವೆರೈಟಿಯಲ್ಲಿ ಮಾಡೋದು ಅವನು. ನೋಡಿ, ಇವಾಗ ಒಂದು 4 ಚಪಾತಿನ ಕಟ್ ಮಾಡಿಟ್ಟಿದ್ದಾನೆ. ಮತ್ತು ಮೆಣಸಿನ್ಕಾಯಿನ ಕಟ್ ಮಾಡಿದ್ದಾನೆ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಟೊಮೆಟೊ, ಇದಿಷ್ಟು. ಮೆಣಸಿನ್ಕಾಯಿ ಮಾತ್ರ ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕು. ಇದು ಮಸಾಲಾನ ಹಾಕ್ತಿದ್ದಾನೆ, ಕಿಚನ್ ಕಿಂಗ್ ಮಸಾಲ ಇದು. ಗರಂ ಮಸಾಲೆ ಬೇಕಾದರೆ ಗರಂ ಮಸಾಲೆ ಕೂಡ ಹಾಕ್ಕೋಬೋದು, ಯಾವುದಿರುತ್ತೋ ಆ ಮಸಾಲಾನ ಹಾಕ್ಕೊಳ್ಳಿ. ಬಟ್ ಈ ಮಸಾಲ ಭಾಳನೇ ಚೆನ್ನಾಗಿ ಬಂದಿದೆ ಇದು. ಇವನು ಮಸಾಲೆ ಎಲ್ಲ ಹಾಕಿಬಿಟ್ಟು ಭಾಳ ವೆರೈಟಿ ವೆರೈಟಿ ಟ್ರೈ ಮಾಡ್ತಿರ್ತಾನೆ ನನ್ನ ಮಗ ಯಾವಾಗಲೂ. ಆಮೇಲೆ ಸೋಯಾ ಸಾಸ್ ಹಾಕ್ತಾ ಇದ್ದಾನೆ. ಅಂದರೆ ಯಾರೂ ಮಾಡಿರೋಲ್ಲ ಆ ಥರ ಎಲ್ಲ ಹೊಸ ಹೊಸ ಟೈಪ್ ಏನು ಅವಾಗವಾಗ ಟ್ರೈ ಮಾಡ್ತಿರ್ತಾನೆ. ಮನೇಲಿ ಒಬ್ಬನೇ ಇದ್ದಾಗ, ಕಾಲೇಜ್ಗೆ ಹೋಗೋದಿಲ್ಲ ಆ ಟೈಮಲ್ಲಿ ಫ್ರೀ ಇದ್ದಾಗ ಎಲ್ಲ ಈ ಥರ ಮಾಡ್ತಿರ್ತಾನೆ. ಭಾಳನೇ ಚೆನ್ನಾಗಿ ಬರುತ್ತೆ. ಖಾರ ಮಾತ್ರ ನಿಮ್ಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀವಿ, ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಎಲ್ಲೋ ಖಾರ ಲಿಮಿಟಲ್ಲೇ ಹಾಕ್ಕೊಳ್ಳಿ, ಅಂದರೆ ರುಚಿ ಪರ್ಫೆಕ್ಟಾಗಿ ಬರುತ್ತೆ. ಇದು ಬೆಳ್ಳುಳ್ಳಿ ನೋಡಿ ಸಣ್ಣ ಕಟ್ ಮಾಡಿ ಇಟ್ಕೋಬೇಕು. ಇದು ಹಸಿಮೆಣ್ಸಿನ್ಕಾಯಿ ಕೂಡ ಅಷ್ಟೇ, ಟೊಮೆಟೊ ಕೂಡ ಅಷ್ಟೇ. ಟೊಮೆಟೊ ಪ್ರಿಯ ಅವನು, ಟೊಮೆಟೊ ಇಲ್ಲ ಅಂದರೆ ಯಾವುದು ಅಡುಗೆನೇ ಮಾಡೋದಿಲ್ಲ ಅವನು. ಟೊಮೆಟೊ ಕಂಪಲ್ಸರಿ ಇರಲೇಬೇಕು ಅವನು ಮಾಡೋ ಅಡುಗೆಯಲ್ಲಿ. ಈಗ ನೋಡಿ ಮಸಾಲಾನ ಎಷ್ಟು ಚೆನ್ನಾಗಿ ತಿರುಗಿಸ್ತಾನೆ ನೋಡಿ ಅವನು. ಈ ಮಸಾಲಾನ ಅದೊಂದು ಕಲೆ ಇದೆ, ಇದೊಂದು ಅಡುಗೆ ಮಾಡೋದು ಸುಮ್ಮನೆ ಎಲ್ಲರೂ ಮಾಡ್ತೀವಿ ಅಂದರೆ ಬರೋದಿಲ್ಲ. ಅದಕ್ಕೆ ಶ್ರದ್ಧೆಯಿಂದ ಮನಸ್ಸಿಟ್ಟು ಮಾಡಿದ್ರೇ ಚೆನ್ನಾಗಿ ಬರೋದು. ನೋಡಿ, ಒಂದು ಸ್ವಲ್ಪ ನೀರು ಹಾಕಿದ್ದಾನೆ. ಇವಾಗ ನೋಡಿ ಅದು ಚೆನ್ನಾಗಿ ಕಲಿಸ್ಕೋಬೇಕು. ಸುಮ್ಮನೆ ಒಂದು ಸಲ ಹಿಂಗೆ ಹಿಂಗೆ ಕಲಿಸ್ಬಿಟ್ರೆ ಆಗೋದಿಲ್ಲ, ಅದು ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಏನು ಹಾಕಿರ್ತೀವಲ್ಲ ಆ ಮಸಾಲಾನ ಹೊಂದ್ಕೋಬೇಕು, ಅಲ್ಲಿ ಮಟನ ಕಲಿಸ್ಕೋಬೇಕು. ಈ ಥರ ಕಲಿಸೋದ್ರಿಂದ ಏನಾಗುತ್ತೆ, ಅಡುಗೆದು ರುಚಿ ಜಾಸ್ತಿ ಬರುತ್ತೆ. ಆ ಮಸಾಲಾನ ಎಲ್ಲ ಹೊಂದ್ಕೋಬೇಕು ನಾವು ಹಾಕಿರೋದು. ಆ ಥರ ಈಗ ತಿರುಗ್ತಾನೆ ಇರಬೇಕದು ಮಸಾಲಾನ ಕಂಪ್ಲೀಟ್ ಹೊಂದ್ಕೊಳ್ಳೋ ಥರ. ನೋಡಿ, ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಪಾತ್ರೆನ ಇಟ್ಕೊಂಡ್ಬಿಡ್ಬೇಕು. ನಿಮ್ಮ ಕಡಾಯಿ ಬೇಕಾದರೆ ಕಡಾಯಿ ಇಟ್ಕೊಳ್ಳಿ, ಪ್ಯಾನ್ ಬೇಕಾದರೆ ಪ್ಯಾನ್ ಇಟ್ಕೊಳ್ಳಿ, ಏನು ಬೇಕೋ ಅದನ್ನು ಇಟ್ಕೊಳ್ಳಿ. ಎಣ್ಣೆ ಒಂದು 3 ಸ್ಪೂನಷ್ಟು ಎಣ್ಣೆನ ಹಾಕಿದ್ವಿ. ಎಣ್ಣೆ ಕೂಡ ಅಷ್ಟೇ, ನಿಮಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾದ್ರೆ ಹಾಕ್ಕೊಳ್ಬೋದು, ಅದೇನು ಇಷ್ಟೇ ಬೇಕು ಅಂತ ಏನಿಲ್ಲ. ನಾವೇನು ಕಟ್ ಮಾಡಿ ಇಟ್ಟಿದ್ವಲ್ಲ ಬೆಳ್ಳುಳ್ಳಿನ, ಅದನ್ನು ಹಾಕ್ಕೊಂಡ್ಬಿಡೋಣ ಒಗ್ಗರಣೆಗೆ. ಅದು ಕಾದ ಎಣ್ಣೆಯಲ್ಲೇ ಹಾಕ್ಕೋಬೇಕು ಅದನ್ನು, ಬೆಳ್ಳುಳ್ಳಿ ಅದೆಲ್ಲ ಅದ್ರ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಕಾದ ಎಣ್ಣೆ ಒಳಗೆ ಹಾಕ್ತೀವಲ್ಲ, ಬೆಳ್ಳುಳ್ಳಿದು ಫ್ಲೇವರ್ ಬಿಟ್ಕೊಳ್ಳುತ್ತೆ, ಅಂದರೆ ರುಚಿ ಜಾಸ್ತಿ ಆಗುತ್ತೆ ಆ ಥರ ಮಾಡಿದ್ರೆ. ಆಮೇಲೆ ಇವಾಗ ಟೊಮೆಟೊನ ಹಾಕ್ತಾಯಿದ್ವಿ. ಆ್ಯಕ್ಚುಲಿ ಹಸಿಮೆಣ್ಸಿನ್ಕಾಯಿನ ಹಾಕಬೇಕಾಗಿತ್ತು, ಅದು ಖಾರ ಜಾಸ್ತಿ ಬಿಟ್ಕೊಂಡ್ಬಿಡುತ್ತೆ ಎಣ್ಣೆ ಒಳಗೆ ಅಂದ್ಬಿಟ್ಟು ಅವ್ನು ಫಸ್ಟು ಟೊಮೆಟೊ ಹಾಕ್ತಿದ್ದಾನೆ. ಇದಾದಮೇಲೆ ಒಂದು ಸ್ವಲ್ಪ ತಿರುವಿಬಿಟ್ಟು ಆಮೇಲೆ ಮೆಣಸಿನ್ಕಾಯಿನ ಹಾಕ್ತಾನೆ. ನೋಡಿ, ಮೆಣಸಿನ್ಕಾಯಿ ಕಟ್ ಮಾಡಿರೋ ಮೆಣಸಿನ್ಕಾಯಿನ ಹಾಕ್ತಿದ್ದಾನೆ. ಇವಾಗ ಇವೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವೆಲ್ಲವೂ ಹೊಂದ್ಕೋಬೇಕು, ನಾವೇನು ಎಣ್ಣೆ ಒಳಗೆಲ್ಲ ಫ್ರೈ ಆಗಬೇಕು ಅದು ಟೊಮೆಟೊ ಅದೆಲ್ಲ. ಆಮೇಲೆ ಒಂದು ಸ್ವಲ್ಪ ಅರಿಶಿಣದ ಪುಡಿನ ಹಾಕಿದ್ವಿ. ಸ್ವಲ್ಪ ಹಾಕ್ಕೊಳ್ಳಿ, ಅದನ್ನು ಜಾಸ್ತಿ ಅಂತೇನಿಲ್ಲ, ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ ಅದನ್ನು. ಇದೆಲ್ಲವೂ ಹಾಕಿದ ಮೇಲೆ ಇವಾಗ ನಾವೇನು ಕಟ್ ಮಾಡಿ ಇಟ್ಟಿದ್ವಲ್ಲ ಚಪಾತಿನ ಇದಕ್ಕೆ ಹಾಕ್ಕೊಂಡ್ಬಿಡೋಣ. ನಾವು ಕಟ್ ಮಾಡಿಟ್ಟಿರೋ ಚಪಾತಿನ ಇದಕ್ಕೆ ಹಾಕ್ಕೊಳ್ಳೋಣ. ಇದು ಇಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ನೀವು ಬಿಲೀವ್ ಮಾಡೋಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡಿ ಒಂದು ಸಲ ಟ್ರೈ ಮಾಡಿ, ನೀವೇ ಕಮೆಂಟಲ್ಲಿ ಹೇಳ್ತೀರಾ ಅಷ್ಟೊಂದು ಚೆನ್ನಾಗಿ ಬಂದಿದೆ. ಮಸಾಲ ತಿನ್ನೋರಿಗಂತೂ ಭಾಳನೇ ಪರ್ಫೆಕ್ಟಾಗಿ ಬಂದಿದೆ ಇದು. ಮಸಾಲಾನೇ ಇದರಲ್ಲಿ ಮೇನ್ ಅಂದ್ರೆ ಮಸಾಲದ್ದು ಸ್ಪೆಷಲ್ ಇದೆ ಇದು, ಅದಕ್ಕೆ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ ಕಮೆಂಟಲ್ಲಿ ಕೂಡ ತಿಳಿಸಿ. ಅವನು ನಾವು ಏನು ಮಸಾಲ ರೆಡಿ ಮಾಡಿ ಇಟ್ಟಿದ್ವಲ್ಲ ಆ ಮಸಾಲಾನ ಹಾಕಿಬಿಟ್ಟಿನ ಇದರಲ್ಲಿ. ಮತ್ತು ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದಾನೆ, ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಅದು ಚಪಾತಿ ಇರೋದ್ರಿಂದ ಜಾಸ್ತಿ ನೀರು ಹಾಕ್ಕೋಬಾರ್ದು ಇದಕ್ಕೆ. ಸ್ವಲ್ಪನೇ ಹಾಕಿಬಿಟ್ಟು ಬೇಗ ಬೇಗನೆ ತಿರ್ಕೊಂಬಿಡ್ಬೇಕು. ಇದಕ್ಕೆ ಜಾಸ್ತಿ ಹೊತ್ತು ಇಡೋಕ್ಕಾಗಲ್ಲ, ಇದು ಬೇಗ ಬೇಗ ತಿರ್ಕೋಬೇಕು. ಆಲ್ರೆಡಿ ಅದು ಹೀಟಾಗಿರುತ್ತೆ ಅಲ್ಲ, ಅದಕ್ಕೋಸ್ಕರ ಬೇಗನೆ ತಿರ್ಕೊಂಡು ಇದಾಯಿತು ನೋಡಿ, ರೆಡಿಯಾಗಿದೆ. ಇವಾಗ ಒಂದು ಪ್ಲೇಟ್ಗೆ ಹಾಕ್ಕೊಂಡ್ಬಿಡೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ಈ ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಇನ್ನು ಮುಂದೆ ನಿಮ್ಮ ಮನೆಯಲ್ಲಿ ಚಪಾತಿ ಏನಾದರೂ ಉಳಿದ್ರೆ ಹಾಳು ಮಾಡೋದ್ರ ಬದಲಿಗೆ ಈ ಥರ ಹೊಸ ರುಚಿಯೊಂದಿಗೆ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋದಿಂದ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ಈ ವಿಡಿಯೋನ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ಹೊಸ ವಿಡಿಯೋದಿಂದ ಸಿಗೋಣ. ಎಲ್ಲರಿಗೂ ನಮಸ್ಕಾರ.